Non-violence is not weapon of the weak people, but non-violence is the weapon of the strong people. ಅಹಿಂಸೆ ಎಂಬುದು ಬಲಹೀನರ ಆಯುಧವಲ್ಲ, ಅಹಿಂಸೆ ಎಂಬುದು ಬಲಶಾಲಿಗಳ ಆಯುಧ ಎಂಬ ಉಕ್ತಿಯನ್ನು ಉಲ್ಲೇಖಿಸುತ್ತಾ, ಮೊದಲನೆಯದಾಗಿ ನಮ್ಮ ಮಹಾತ್ಮ ಗಾಂಧೀಜಿಯವರ 156ನೇ ಜನ್ಮ ದಿನದ ಶುಭಾಶಯಗಳು. ಅಂದ್ರ ಇವತ್ತಿನ ದಿನ ಅಕ್ಟೋಬರ್ 2 ನಾವೇನಂತ ಆಚರಣೆ ಮಾಡ್ತೀವ್ರಿ? ಅವರ ಜನ್ಮದಿನವನ್ನ ಗಾಂಧಿ ಜಯಂತಿ. ಅವರ ಜನ್ಮದಿನವನ್ನ ನಾವು ಗಾಂಧಿ ಜಯಂತಿ ಅಂತಂದು ಭಾರತದಲ್ಲಿ ಆಚರಣೆ ಮಾಡ್ತೀವಿ. ಬಟ್ ಅದೇ ಅಕ್ಟೋಬರ್ 2ನ್ನು ಭಾರತದ ಅಷ್ಟೇ ಅಲ್ಲದೆ ನಮ್ಮ ವಿಶ್ವದಲ್ಲಿಯೂ ಕೂಡ ಆಚರಣೆ ಮಾಡ್ತೀವಿ. ಏನಂತ ಮಾಡ್ತೀವಿ ನಮ್ಮ ವಿಶ್ವದಲ್ಲಿ? ಅಂತಾರಾಷ್ಟ್ರೀಯ ಅಹಿಂಸಾ ದಿನ, International Non Violence Day. It means indirectly we are celebrated whatever his principles. ಅಂದ್ರ ಅವ್ರು ಕೊಟ್ಟಂತ ಕೊಡುಗೆಗಳು ಏನದಾವ, ನಮ್ಮ ಭಾರತದಲ್ಲಿ ಆಗಿರ್ಬೋದು ಅಥವಾ ವಿದೇಶದಲ್ಲಿ ಪ್ರಯಾಣ ಮಾಡಿದಲ್ಲಿ, ವಿದೇಶದಲ್ಲಿ ಜನ ಇದ್ದಾಗ ಆಗಿರ್ಬೋದು, ಅವರು ಕಲಿಸಿದಂತ ನೀತಿ ಪಾಠಗಳು, ನೀತಿಶಾಸ್ತ್ರಗಳು, ವೈಮಾನಿಕ ಅಂಶಗಳು, ಆದರ್ಶವಾದಿ ಐಡಿಯಾಗಳು ಏನದಾವಲ್ಲ, ಅವನ್ನೆಲ್ಲವನ್ನೂ ಕೂಡ ಗುರುತಿಸಿ ನಮ್ಮ ವಿಶ್ವಸಂಸ್ಥೆ 2003ರಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅಂತಾರಾಷ್ಟ್ರೀಯ ಅಹಿಂಸಾ ದಿನವೆಂದು ಇವರ ಹುಟ್ಟುಹಬ್ಬವನ್ನು ಆಚರಿಸಲು ಘೋಷಿಸಿತು. ಹಾಗಾಗಿ ಪ್ರತಿ ವರ್ಷವೂ ಅಕ್ಟೋಬರ್ 2ರಂದು ಭಾರತದಲ್ಲಿ ಗಾಂಧಿ ಜಯಂತಿ ಎಂದು ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅಂತಾರಾಷ್ಟ್ರೀಯ ಅಹಿಂಸಾ ದಿನವೆಂದು ಆಚರಿಸುತ್ತೇವೆ. ಹಾಗಾಗಿ ಎಲ್ಲರಿಗೂ ಈ ದಿನದ ಶುಭಾಶಯಗಳು. ಅದು ಅಷ್ಟೇ ಅಲ್ಲದೆ ನಾವು ನಮ್ಮ ಭಾರತದಲ್ಲಿರುವಂತ ಇನ್ನೊಬ್ಬ ಮಹಾನ್ ವ್ಯಕ್ತಿ, ಯಾರು ಇನ್ನೊಬ್ಬ ಮಹಾನ್ ವ್ಯಕ್ತಿ ಅಂತಂದ್ರೆ ಯಾರಿರ್ಬೋದು ಇನ್ನೊಬ್ಬ ಮಹಾನ್ ವ್ಯಕ್ತಿ? ಲಾಲ್ ಬಹದ್ದೂರ್ ಶಾಸ್ತ್ರಿ. ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಜನ್ಮದಿನವೂ ಕೂಡ ಇದೇ ದಿನ, ಅಂದ್ರ ಅಕ್ಟೋಬರ್ 2 ಇದ್ದು, ಅವರಿಗೂ ಕೂಡ ಈ ದಿನದ ಶುಭಾಶಯಗಳು. ಅವರು ಕೂಡ ನಮ್ಮ ಭಾರತದ ಎರಡನೇ ಪ್ರಮುಖ ಪ್ರಧಾನಿ, ಅಂದ್ರ ಜವಾಹರ್ಲಾಲ್ ನೆಹರು ಆಗಿ ತದನಂತರ ಅಧಿಕಾರಕ್ಕೆ ಬಂದಂತ ಪ್ರಮುಖ ಪ್ರಧಾನಿ ಯಾರೇ? ಲಾಲ್ ಬಹದ್ದೂರ್ ಶಾಸ್ತ್ರಿ. ಹಾಗಾಗಿ ಅವ್ರಿಗೂ ಈ ದಿನದ ಶುಭಾಶಯಗಳು. ಓಕೆ, ಅದು ಏನೇ ಇರಲಿ, ಇಬ್ಬರಿಗೂ ಕೂಡ ಈ ದಿನದ ಶುಭಾಶಯಗಳು. ಓಕೆ, ಈ ದಿನದ ಆಚರಣೆಯ ಹಿನ್ನೆಲೆ ಏನು? ಓಕೆ, ನಾವು ಆಚರಣೆ ಮಾಡ್ತೀವಿ. ಎಲ್ಲ ನಮ್ಮ ಭಾರತದಲ್ಲಿರುವಂತಹ ಪ್ರತಿ ವ್ಯಕ್ತಿಯೂ ಕೂಡ ತನ್ನ ಹುಟ್ಟುಹಬ್ಬ, ತನ್ನ ಜನ್ಮದಿನ ಆಚರಣೆ ಮಾಡ್ಕೊತಾರೆ. ಬಟ್ ಕೆಲವಷ್ಟು ಮಹಾನ್ ವ್ಯಕ್ತಿಗಳನ್ನ ರಾಷ್ಟ್ರಾದ್ಯಂತ ಅಂತ, it means universal acceptable manner, the whole human beings get ready to be celebrate that day as the universal manner. ಎಲ್ಲರೂ ಸ್ವೀಕರಿಸುವ ಮುಖಾಂತರ ಎಲ್ಲರೂ ಆಚರಣೆ ಮಾಡ್ತಾರೆ. ಅಂತ ವ್ಯಕ್ತಿಗಳು ಪ್ರಮುಖವಾದಂತಹ ಕೊಡುಗೆಗಳೇನು? ಅವರು ಭಾರತಕ್ಕಾಗಿರ್ಬೋದು, ಇದೇ ಭಾರತಕ್ಕಷ್ಟೇ ಅಲ್ಲದೆ ಇಡೀ ರಾಷ್ಟ್ರಕ್ಕಾಗಿರ್ಬೋದು ಕೆಲವಷ್ಟು ಪ್ರಮಾಣದ ಕೊಡುಗೆ ಕೊಟ್ಟಿರ್ತಾರ. ಹಂಗಾಗಿ ಅವರ ಕೊಡುಗೆಯನ್ನ ಗುರುತಿಸಿ ಆಚರಣೆ ಮಾಡ್ತೀವಿ. ಓಕೆ, ನಾವು ನಮ್ಮ ಭಾರತದಲ್ಲಿ ಮಹಾತ್ಮ ಗಾಂಧೀಜಿಯವರ ಜನ್ಮದಿನವನ್ನು ಆಚರಣೆ ಮಾಡ್ತೀವಿ. ಎದಕ್ಕೆ ಮಾಡ್ತೀವಿ ನಮ್ಮ ಮಹಾತ್ಮ ಗಾಂಧಿ ಜನ್ಮದಿನಾಚರಣೆಯನ್ನ? ಏನ್ ಮಾಡಿದ್ರು ನಮ್ಮ ಭಾರತದಲ್ಲಿ? ಅವರು ನಮ್ಮ ಭಾರತಕ್ಕೆ ಕೊಟ್ಟಂತ ಕೊಡುಗೆ ಅಗ್ರಗಣ್ಯ, ಅಂದ್ರ ಹೇಳಕ್ ಆಗದಿರುವಷ್ಟು. ಅದು ಕೂಡ ಯಾವ ವೇದನೆಯಲ್ಲಿ, ಸ್ವಾತಂತ್ರ್ಯ ಚಳವಳಿಯಲ್ಲಿ 1947 ಆಗಸ್ಟ್ 15ರಂದು ಭಾರತ ಸ್ವತಂತ್ರ ಪಡೀತು ಅಂತಂದ್ರೆ ಈ ಸ್ವತಂತ್ರ ಪಡೆಯುವುದರಲ್ಲಿ ಪ್ರಮುಖ ಪಾತ್ರ ಯಾರ್ದ್ರಿ? ಮಹಾತ್ಮ ಗಾಂಧೀಜಿ. ಅದಕ್ಕೆ ಅವ್ರು ಏನ್ ಹೇಳ್ತಾರೆ? ಮಹಾತ್ಮ ಗಾಂಧೀಜಿ ಭಾರತ ಸ್ವತಂತ್ರ ಪಡಿಬೇಕಾದ್ರೆ ಕೆಲವಷ್ಟು ತತ್ವಗಳು ಹೇಳ್ತಾರೆ. ಯಾವ್ರಿ? ಸತ್ಯ, ಶಾಂತಿ, ಸತ್ಯಾಗ್ರಹ, ಅಹಿಂಸೆ ಮತ್ತು ಯಾವ ಇನ್ನೊಂದ್ರಿ? ತ್ಯಾಗ. ಈ ತತ್ವಗಳ ಮುಖಾಂತರ ಭಾರತಕ್ಕ ಸ್ವತಂತ್ರ ಕೊಡುವಲ್ಲಿ ಪ್ರಮುಖ ಪಾತ್ರ ವಹಿಸಿದಂತ ವ್ಯಕ್ತಿ ಅದು ಯಾರು ಇದ್ರು ಅಂತಂದ್ರೆ ಅದು ಯಾರ್ರಿ? ಭಾರತದ ಯಾರ್ರಿ? ಮಾನವತಾವಾದಿ. ಭಾರತದ ಮಾನವತಾವಾದಿ ಯಾರ್ರಿ? ಮಹಾತ್ಮ ಗಾಂಧೀಜಿ. ನೋಡ್ರಿ, ಏನು ಅವ್ರು ಏನು ಮಾಡ ಏನು ಅಲ್ಲಿ ಯಾವುದೇ ಹೊಡಿಬಡಿ ಕಡಿ ಏನೂ ಇಲ್ಲ. It means whatever independence activity has been gone, okay, India became independent, but only non violence manner, but peace. ಅಂದ್ರೆ ಶಾಂತಿಯುತ ಮಾರ್ಗದಲ್ಲಿ, ಸನ್ಮಾರ್ಗದಲ್ಲಿ, ಅಂದ್ರೆ ಎಲ್ಲರೂ ಸ್ವೀಕಾರಾರ್ಹ ಮಾರ್ಗದಲ್ಲಿ ಭಾರತ ಸ್ವತಂತ್ರ ಪಡೀತು ಅಂತಂದ್ರ ಇದು ಮಹಾತ್ಮ ಗಾಂಧೀಜಿ ಹೇಳಿದಂತ ತತ್ವಗಳು. ಯಾವ ರೀತಿ? ಸತ್ಯ, ಶಾಂತಿ, ಅಹಿಂಸೆ, ಸತ್ಯ, ಶಾಂತಿ, ಅಹಿಂಸೆ, ಸತ್ಯಾಗ್ರಹ, ಇನ್ನೊಂದು ಯಾವ್ದ್ರಿ? ಇನ್ನೊಂದು ಯಾವ್ದ್ರಿ? ತ್ಯಾಗ. It means sacrifice. These are the major principles. Based on these principles, India got independence by the contribution of the Mahatma Gandhi. Bharat ಸ್ವತಂತ್ರ ಪಡೀತು. ಬಟ್ ಸ್ವತಂತ್ರ ಪಡೀತು ಅಂತಂದ್ರೆ ಅದು ಯಾವುದೇ ವಿಧಾನಗಳು ಅದರ್ then beyond this, ಅಂದ್ರೆ ಅದರ ಇದನ್ನು ಬಿಟ್ಟು ಬೇರೆ ಯಾವ ತತ್ವಗಳು ಅದರಲ್ಲಿ ಫಾಲೋ ಆಗಿಲ್ಲ. ಕೆಲವಷ್ಟು ಆದ್ರೂ ಕೂಡ ಭಾರತ ಸ್ವತಂತ್ರ ಚಳವಳಿ ಕೆಲವಷ್ಟು ಮಂದಗಾಮಿಗಳು, ತೀವ್ರಗಾಮಿಗಳು ಅಂತ ಬಂದರು. ಬಟ್ ಆ ಮಂದಗಾಮಿಗಳು, ತೀವ್ರಗಾಮಿಗಳ ಕೊಡುಗೆನೂ ಕೂಡ ಐತಿ. ಬಟ್ ಅವರಿದ್ರೂ ಕೂಡ ಅವರ ಸನ್ಮಾರ್ಗದಲ್ಲಿ ಇವರು 1919ರಿಂದ 1947ರವರೆಗೆ, ಇದನ್ನ ಗಾಂಧಿ ಯುಗ, we call it as the Gandhian era. By this Gandhian era, he has to be participated n number of movements in India to India became independent. That's why we call it as the Mahatma, Bapuji, Rashtrapita. ಯಾಕ್ರಿ ಹಲವು ಹೆಸರಿನಿಂದ ಕರಿತೀವಿ ರೀ. ಬಟ್ ಅವು ಹಲವು ಹೆಸರಿನಿಂದ ಅವ್ರು ಕರಿತೀವಿ ಅಂತಂತಂದ್ರೆ ಕಾರಣಗಳೇನ್ರಿ? It means indirectly has to be given that much contribution to the our India, not only in India, in our whole earth. It means indirectly his contribution in South Africa and America and other countries also. ನಮ್ಮ ಭಾರತದ ಅಷ್ಟೇ ಅಲ್ಲದೆ ವಿದೇಶದಲ್ಲಿ ಕೂಡ ನಮ್ಮ ಮಹಾತ್ಮ ಗಾಂಧೀಜಿಯವರು ನೆನೆಸ್ತಾರ ಅಂತಂದ್ರೆ ಯಾಕೆ? ಅವರು ಕೊಟ್ಟಂತ ಕೊಡುಗೆಗಳು. ಅವ್ರು ಕೊಟ್ಟಂತ ಕೊಡುಗೆಗಳು ಅವು ಯಾವ ರೀತಿ ಅದಾವ್ರಿ? ಅವು ಎಲ್ಲ ಇದೇ ಮಾರ್ಗದಲ್ಲಿ. ಅಂದ್ರೆ ನಾಲ್ಕು ಮಂದಿ ಬೇಕಾಗಿದ್ದು ಒಬ್ಬರು ಬೇಡಾಗಿದ್ದು, ಅಥವಾ ನಾನು ಬೇಕಾಗಿದ್ದು ನೀನು ಬೇಡಾಗಿದ್ದು, these all are the universal manner. ಎಲ್ಲರೂ ಸ್ವೀಕರಿಸುವ ಮಾರ್ಗದಲ್ಲಿ ಅವರು ಕೊಟ್ಟಂತ ಕೊಡುಗೆಯನ್ನು ಗುರುತಿಸಿ ಭಾರತದ ಅಷ್ಟೇ ಅಲ್ಲದೆ ವಿಶ್ವದಾದ್ಯಂತ ಗುರುತಿಸಿದ ವ್ಯಕ್ತಿಯಾಗಿದ್ದು, ಅವರ ಜನ್ಮದಿನವನ್ನು ಭಾರತದಲ್ಲಿ ಗಾಂಧಿ ಜಯಂತಿ ಎಂದು, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅಹಿಂಸಾ ದಿನವೆಂದು ಆಚರಣೆ ಮಾಡುತ್ತೇವೆ. ಹಾಗಾಗಿ ಈ ದಿನದ ಶುಭಾಶಯಗಳು. ಮತ್ತು ಇನ್ನೊಂದು ಪ್ರಮುಖ ವಿಷಯ ಅಂತಂದ್ರೆ, ಆ ಅಂತಾರಾಷ್ಟ್ರೀಯ ಅಹಿಂಸಾ ದಿನದ ಪ್ರಮುಖ ವ್ಯಕ್ತಿ ನಮ್ಮ ಭಾರತೀಯರು ಆಗಿದ್ದಾರೆ ಎಂಬುದು ನಮ್ಮ ಭಾರತೀಯ ಎಲ್ಲ ಜನ ಸಮುದಾಯಕ್ಕೆ, ಜನಾಂಗಕ್ಕೆ ಒಂದು ಖುಷಿಯ ವಿಚಾರ ಅಂತ ಹೇಳಕ ಇಚ್ಛೆ ಪಡ್ತೇನೆ. ಬಟ್ ಆಯ್ತ್ರಿ, ಈಗೇನೋ ನಮ್ಮ ಭಾರತದಲ್ಲಿ ಸ್ವತಂತ್ರ ಚಳವಳಿಯಲ್ಲಿ ಪ್ರಮುಖವಾದಂತಹ ಪಾತ್ರ ವಹಿಸಿದ್ರು ಯಾರ್ರಿ? ಮಹಾತ್ಮ ಗಾಂಧೀಜಿ. ಭಾರತ ಸ್ವತಂತ್ರ ಪಡೆಯುವಲ್ಲಿ ವಿವಿಧ ರೀತಿಯ ಮಾರ್ಗಗಳನ್ನು ಅನುಸರಿಸಿದ್ರು. ಇನ್ನ ಕೆಲವಿಷ್ಟು ನಾಯಕರು ಅವರಲ್ಲಿ ಅವರು ಅಷ್ಟೊಂದು ವಿವಿಧ ರೀತಿಯ ಚಟುವಟಿಕೆಗಳನ್ನು ಮಾಡಿದ್ರು ಕೂಡ ಇವರು ಸತ್ಯ, ಶಾಂತಿ ಮತ್ತು <clears throat> ಅಹಿಂಸಾ ಮಾರ್ಗದ ಮುಖಾಂತರ ಸ್ವಾತಂತ್ರ್ಯ ಪಡೆಯುವಂತೆ ದೇಶಕ್ಕೆ ಮಾಡಿದ್ರು. ಬಟ್ ಆದರೂ ಕೂಡ ಇವರಲ್ಲಿರುವಷ್ಟ ಕೆಲವಷ್ಟು ವೈಮಾನಿಕ ಅಂಶಗಳು. ಅಣ್ಣ ಬಸವಣ್ಣ ಹೇಳಿದ್ರು, ಏನ್ ಹೇಳಿದ್ರಲ್ಲಿ? ದಯವೇ ಧರ್ಮದ ಮೂಲವಯ್ಯ. ಅಂದ್ರ ಏನು? ದಯವೇ ಧರ್ಮ, ನಾವು ಮಾಡುವ ಕೆಲಸವೇ ನಮ್ಮ ಧರ್ಮ ಅಂದ್ರ. ಬಟ್ ನಾವು ಯಾರು get to be party accepted n number of caste in India. ನಾವು ವಿವಿಧ ರೀತಿಯ ಜಾತಿ, ಧರ್ಮ, ಪಂಥಗಳನ್ನ ನಾವು ಹೇಳ್ಕೋತೀವಿ, ಬಟ್ ಅವು ಯಾವುವು ಅಲ್ಲ ಅಂತ ಹೇಳ್ತಾರೆ. ದೈವೇ ಧರ್ಮ, ನಮ್ಮ ಧರ್ಮ ಅಂತ ಏನಾದ್ರು ಹೇಳೋದಿತ್ತಂತಂದ್ರೆ ಅದು ಎದರಲ್ಲಿ ಐತ್ರಿ? ನಾವು ಮಾಡುವ ಕಾಯಕದಲ್ಲಿ ಐತಿ. ಅದಕ್ಕೆ ಅವರು ದೈವೇ ಧರ್ಮ, ಕಾಯಕವೇ ಕೈಲಾಸ, work is worship. But if you are got that idea only by the Mahatma Gandhi. ಆ ಏನಾದ್ರೂ ಆ ತತ್ವಗಳು ಯಾರಲ್ಲಿ ಯಾರು ಕಂಡಿರಿ ಅಂತಂದ್ರೆ ಅವು ಯಾರಲ್ಲಿ ರೀ? ಪ್ರಮುಖವಾಗಿ ಮಹಾತ್ಮ ಗಾಂಧೀಜಿ ಅಂತ ಹೇಳ್ಬೋದು. ಓಕೆ, ಮಹಾತ್ಮ ಗಾಂಧೀಜಿಯವ್ರ ಬಗ್ಗೆ ಹೇಳ್ತಾ ಕುಂತ್ರ ಏನ್ರಿ, ಒಂದು ವರ್ಷನೂ ಸಾಲಲ್ಲ, ಇಡೀ ಒಂದು <coughs> ಯುಗನೂ ಸಾಲಲ್ಲ. ಹಂಗಾಗಿ okay, whatever major idea I am get to be given in modern history, when I have to be discuss in modern history, it means the three types in modern history. Gandhi first ಒಂದು ಮಂದಗಾಮಿ ಅಂತ ಬರ್ತಾರೆ, ಮಾಡರೇಟ್ಸ್. ನೆಕ್ಸ್ಟ್ ತೀವ್ರಗಾಮಿಗಳು, it means extremist, and next one Gandhian era. Next ಯಾವ್ದ್ರಿಂದ ಗಾಂಧಿ ಯುಗ ಅಂತ ಬರ್ತೈತಿ. ಈ ಗಾಂಧಿ ಯುಗದಲ್ಲಿ ಆ ಮಾಹಿತಿಯನ್ನ ಹೇಳ್ತೀವಿ. It means what are the major contribution has to be given to India became independent. Bharat ಸ್ವತಂತ್ರ ಪಡೀತು, ಪಡೆಯಾಕ ಅವ್ರು ಮಾಡಿದಂತ ಸನ್ಮಾರ್ಗದ, ಸ್ವೀಕಾರಾರ್ಹ ಮಾರ್ಗದ ಚಟುವಟಿಕೆಗಳು ಏನದಾವು ಅನ್ನೋದನ್ನ ನಾ ಹಿಸ್ಟ್ರಿ ಹೇಳುವಾಗ ಅಲ್ಲಿ ಹೇಳ್ತೇನೆ. ಬಟ್ ಇಲ್ಲಿ ಪ್ರಮುಖವಾಗಿ ಅವರಲ್ಲಿರುವಂಥ ಕೆಲವಷ್ಟು ಸಾಮಾಜಿಕ, ವೈಚಾರಿಕ ಮತ್ತು ನೈತಿಕಾತ್ಮಕ ಚಟುವಟಿಕೆಗಳನ್ನ ಸ್ವಲ್ಪ ಹೇಳಕ ಇಚ್ಛೆ ಪಡ್ತೀನಿ. ಅದು ನಿಮ್ಮ ಸಹಕಾರ ಕೊಟ್ರ ಮಾತ್ರ. ನೋಡ್ರಿ, ಏನ್ ಹೇಳಿದ್ರಲ್ಲಿ ಫಸ್ಟ್ ಮೊದಲನೇದಾಗಿ ಮಹಾತ್ಮ ಗಾಂಧೀಜಿಯವರು ಎಲ್ಲಿ ಹುಟ್ಟಿದ್ರಿ? ಇಲ್ಲಿ 1869 ಎಲ್ರಿ? ಗುಜರಾತ್ನ ಪೋರ್ಬಂದರದಲ್ಲಿ ಜನಿಸಿದರು. ಓಕೆ, ಗುಜರಾತ್ನ ಪೋರ್ಬಂದರದಲ್ಲಿ ಜನಿಸಿದ್ರು. ಯಾರು ಅವ್ರ ತಂದೆ ಯಾರಾಗಿದ್ರು ಇಲ್ಲಿ? ಕರಮ್ಚಂದ್ ಗಾಂಧಿ. ತಾಯಿ ಯಾರಾಗಿದ್ರಲ್ಲಿ? ಪುತ್ಲಿಬಾಯಿ. ನೆಕ್ಸ್ಟ್ ಅವರ ಗುರು ಯಾರಾಗಿದ್ರು? ಗೋಪಾಲಕೃಷ್ಣ ಗೋಖಲೆ. ಇಷ್ಟೆಲ್ಲ ಯಾರು ಇದ್ರೂ ಕೂಡ ಅವರಲ್ಲಿ ಇನ್ನೂ ಜೀವನದಲ್ಲಿ ಬೇರೆ ರೀತಿಯಾದಂಥ ಏನು ಸಂಶೋಧನೆ ಯೋಜನೆಗಳು ಇದ್ದು ಅಂತ. ಅಂದ್ರೆ ಭಾರತ ಸ್ವತಂತ್ರ ಪಡೆಯೋದು ಒಂದ್ ಕಡೆ ಆದ್ರಂತಂದ್ರ ಇನ್ನು ವಿಶ್ವದಾದ್ಯಂತ ಇರುವಂತ ಕೆಲವು ಹಲವು ಸಮಸ್ಯೆಗಳು. ಹಾಗಾಗಿ ತಮ್ಮ ಹಲವು ಸಮಸ್ಯೆಗಳನ್ನ ಅವ್ರು ಯಾರಾದ್ರೂ ವಿವರಿಸ್ಯಾರ, ಮಹಾತ್ಮ ಗಾಂಧೀಜಿ ವಿವರಿಸ್ಯಾರ ಅಂತಂದ್ರ ಅವರು ತಮ್ಮದೇ ಆದಂತ ಒಂದು ಕೆಲವಷ್ಟು ಕೃತಿಗಳು ಬರ್ದಾರೆ. It means biography and autobiography. ಇಲ್ಲಿ ತಮ್ಮ ವೈಯಕ್ತಿಕ ಜೀವನ ಚರಿತ್ರೆಗೆ ಸಂಬಂಧಿಸಿದ್ದಾಗಿರ್ಬೋದು ಅಥವಾ ಭಾರತದ ಸ್ವತಂತ್ರ ಚಳವಳಿಗೆ ಸಂಬಂಧಿಸಿದಾಗಿರ್ಬೋದು, ಕೆಲವಷ್ಟು ಬರ್ದಾರ. ಅವನ್ನ ನಾವು ಓದಿದ್ವಿ ಅಂತಂದ್ರೆ then we can able to be understood what is the reality, what is the major idea given by the Mahatma Gandhi to India. That's why just I have to be discuss few of their biography and autobiography. ಕೆಲವಿಷ್ಟು ಕೃತಿಗಳು ಹೇಳ್ತೇನೆ. ಓಕೆ, ಅಂದ ಸ್ವತಂತ್ರ ಚಳವಳಿಗೆ ಏನು ಕೊಟ್ಟರು? ಅಸಹಕಾರ ಚಳವಳಿ ಆಗಿರ್ಬೋದು, 1942ರ ಏನ್ರದ ಕ್ವಿಟ್ ಇಂಡಿಯಾ ಮೂವ್ಮೆಂಟ್ ಆಗಿರ್ಬೋದು, ಮತ್ತ ಹತ್ತಿ ಗಿರಣಿ ಚಳವಳಿ ಆಗಿರ್ಬೋದು, ಖೇಡಾ ಸತ್ಯಾಗ್ರಹ ಆಗಿರ್ಬೋದು, ರಗಡದವ್ರಿ ಅವು. ಅವನ್ನ later I have to be discuss it, but today I have to be given little bit idea beyond that, beyond the structure of as per the only competitive exam. Competitive exam ಇರುವಂತಹ ಹಿಸ್ಟ್ರಿ ಏನೈತಿ ಅದನ್ನ ಬಿಟ್ಟು apart from that just I have to be discuss ಕೆಲವಷ್ಟು ವಿಷಯಗಳನ್ನ ಹೇಳಕ ಇಚ್ಛೆ ಪಡ್ತೀನಿ. ಇವರು ಪ್ರಮುಖವಾದಂತಹ ಕೃತಿಗಳದಾವ್ರಿ. ಯಾವ್ಯಾವ್ದವ್ರಿ ಮಹಾತ್ಮ ಗಾಂಧೀಜಿಯವರ ಪ್ರಮುಖ ಕೃತಿಗಳು? ಯಾವ್ದವ್ರಿ ಮಹಾತ್ಮ ಗಾಂಧೀಜಿಯವರ ಪ್ರಮುಖ ಕೃತಿಗಳು ಯಾವ್ಯಾವ್ದವ್ರಿ? ಫಸ್ಟ್ ಒನ್, ಹಲವು ಕೃತಿಗಳು ಬರ್ದಾರ ಅವರು. ಕೆಲವಷ್ಟು ಬಯೋಗ್ರಫಿ ಅಂಡ್ ಆಟೋಬಯೋಗ್ರಫಿ ಅಂತಂದ ವಿಭಾಗ ಮಾಡ್ಯಾರ. ಹಂಗಾಗಿ ಫಸ್ಟ್ ಅವ್ರು ಯಾವ್ಯಾವ ಬರ್ತಾರಲ್ಲಿ? ಹಿಂದ್ ಸ್ವರಾಜ್ಯ ಅಂತ ಬರೀತಾರ. Next Satyagraha in South Africa. Satyagraha in South Africa ಕೃತಿ ಎದಕ್ ಬರೆದ್ರು ಅಂತಂದ್ರ ಅಲ್ಲಿರುವಂತಹ ಸಾಮಾಜಿಕ ಅನೈತಿಕ ಚಟುವಟಿಕೆಗಳ ವಿರುದ್ಧವಾಗಿ ಮಹಾತ್ಮ ಗಾಂಧೀಜಿಯವರು ತಮ್ಮ ಧ್ವನಿಯ ಮುಖಾಂತರ, ತಮ್ಮ ಸ್ವ ಹಿತಾಸಕ್ತಿ ಮುಖಾಂತರ ವಿರೋಧಿಸಿ ಅಲ್ಲಿ ಪಡೆದಂತ ಗೆಲುವು ಅಂದ್ರ ಯಶಸ್ಸಿನ ಮಾರ್ಗ. ಯಶಸ್ಸಿನ ಮಾರ್ಗ ಅಂದ್ರ ತಮ್ಮ ಸ್ವ ಹಿತಾಸಕ್ತಿ ಯಶಸ್ಸಿನ ಮಾರ್ಗ ಅಲ್ರಿ ಅವು. ಇಲ್ಲಿ ಯೂನಿವರ್ಸಲ್ ಅಕ್ಸೆಪ್ಟೇಬಲ್ ಹ್ಯೂಮನ್ ಬೀಯಿಂಗ್ಸ್ ಅಂದ್ರ ವಿಶ್ವದಾದ್ಯಂತ ಜನರು ಸ್ವೀಕರಿಸುವ ಮಾರ್ಗಗಳು ಏನದಾವಲ್ಲ, ಹಂಗ ಸತ್ಯದ ಮಾರ್ಗಗಳು, ಸತ್ಯ, ಶಾಂತಿ, ಅಹಿಂಸಾ ಮಾರ್ಗದ ಮುಖಾಂತರನೇ ಅಲ್ಲಿಯೂ ಕೂಡ ಗೆಲ್ತಾರೆ. ಹಂಗಾಗಿ ಅದಕ್ಕೆ ಅವ್ರು ಯಾವಾಗ ಬರ್ತಾರೆ ಇಲ್ಲಿ? ಸೌತ್ ಆಫ್ರಿಕಾ. ಸೌತ್ ಆಫ್ರಿಕಾದಾಗ <coughs> ಸತ್ಯಾಗ್ರಹ ಇನ್ ಸೌತ್ ಆಫ್ರಿಕಾ ಅಂತ ಬರೀತಾರೆ. Next Geeta the Mother. Next Indian states problem. Okay, what are the major problems in India he has to be discussed. Then he has to be given major idea. Then what are the major solutions in that book he has to be discussed. And another one, his biography. ಅವ್ರದ್ದು ಇನ್ನೊಂದು ಪ್ರಮುಖವಾದಂತಹ ಬಯೋಗ್ರಫಿ ಯಾವ್ದೈತ್ರಿ? ಮೈ ಎಕ್ಸ್ಪೆರಿಮೆಂಟ್ಸ್ ವಿತ್ ಟ್ರೂತ್, ಸತ್ಯದೊಂದಿಗೆ ನನ್ನ ಪ್ರಯೋಗಗಳು. ಯಾವಾಗ ಬರೆದ್ರಿ ಅದನ್ನ? 1925ರಲ್ಲಿ. ಏನ್ರಿ? ಸತ್ಯದೊಂದಿಗೆ ನನ್ನ ಏನ್ರಿ ಪ್ರಯೋಗಗಳು, ಮೈ ಎಕ್ಸ್ಪೆರಿಮೆಂಟ್ ವಿತ್ ಟ್ರೂತ್. ಏನ್ ಹೇಳ್ತೈತಿ ಇದರಲ್ಲಿ? My experiment, it means name itself indicates ಅಂತಂದ್ರ ಸ್ವ ಹಿತಾಸಕ್ತಿ, ಸ್ವ ಅನುಭವದ ತಮ್ಮ ವೈಯಕ್ತಿಕ ವಿಚಾರಗಳನ್ನ, ತನ್ನ ಬಾಲ್ಯಾವಸ್ಥೆಯಲ್ಲಿ ಮಾಡಿದ ತಪ್ಪು ವಿಚಾರಗಳ ಚಟುವಟಿಕೆಗಳನ್ನ, ಯಾವುದಾದ್ರೂ ಹಲವು ಚಟುವಟಿಕೆಗಳನ್ನ ಫ್ರಮ್ ಸ್ಟಾರ್ಟಿಂಗ್ ಆನ್ವರ್ಡ್ಸ್, ಅಂದ್ರ ತನ್ನ ಬಾಲ್ಯಾವಸ್ಥೆಯಿಂದ ಮಾಡಿದಂತ ಕೆಲವಷ್ಟು ಹಲವು ವಿಷಯಗಳನ್ನ ಆ ಕೃತಿಯಲ್ಲಿ ಯಾರು ಮಹಾತ್ಮ ಗಾಂಧೀಜಿಯವರು ವಿವರಿಸ್ತಾರೆ. ಓಕೆ, 1925 ರಚನೆ ಆಯಿತು. ಈ ನೆಕ್ಸ್ಟ್ 2025 ನವೆಂಬರ್ ಎಷ್ಟಾಗುತ್ತೆ? 100 ವರ್ಷ, 100 years has to be completed, which is upon My Experiment with Truth. ಸತ್ಯದೊಂದಿಗೆ ನನ್ನ ಪ್ರಯೋಗಗಳು ಎಂಬ ಕೃತಿ ಏನಿದೆ ಮಹಾತ್ಮ ಗಾಂಧಿಯವರದು, ಅದು 100 ವರ್ಷಗಳು ಸಂಭವಿಸುವ ಕಾಲ ಇನ್ನು ಒನ್ ಮಂತ್ ಅಷ್ಟೇ ರೀ. ಯಾವಾಗ ಐತ್ರಿ ಅದು? October 1st, another 2 months, 2 ಮಂತದಲ್ಲಿ ಅವರ ಕೃತಿಗೆ ಶತಮಾನೋತ್ಸವ ಬರುವ ಸಂಭವ ಅಂತ ಹೇಳ್ಬೋದು. ಓಕೆ, ಅವರ ಕೃತಿ ಅಷ್ಟೇ ಅಲ್ಲದೆ ಹಲವು ವಿಚಾರಗಳನ್ನ ಅದರಲ್ಲಿ ಹಂಚ್ಕೊಂತಾರೆ ಅವರು ಸ್ವ ಹಿತಾಸಕ್ತಿಯ ಮೇರೆಗೆ, ಯಾರದೇ ಒತ್ತಡ ಇಲ್ಲ ಇಲ್ಲಿ. ಅದಕ್ಕಾಗಿ ಅವರ ಕೃತಿ ಬರೆದ್ರು. ಅದರಲ್ಲಿ ಅದನ್ನ ಗುಜರಾತಿ ಭಾಷೆಯಲ್ಲಿ ಬರೆದ್ರು. ಅದನ್ನು ಯಾವ ಭಾಷೆದಾಗ ಬರೆದ್ರು? ಅದನ್ನ ಗುಜರಾತಿ ಲ್ಯಾಂಗ್ವೇಜ್, ಗುಜರಾತಿ ಭಾಷೆಯಲ್ಲಿ ಬರೆದ್ರು ಅದನ್ನ. ಬಟ್ ಇದನ್ನು ಗುಜರಾತಿ ಭಾಷೆಯಲ್ಲಿ ಬರೆದಂತ ಈ ಕೃತಿಯನ್ನ ನೆಕ್ಸ್ಟ್ ಅದನ್ನ ಬೇರೆ ಭಾಷೆ ತರ್ಜುಮೆ ಮಾಡಿದ್ರು. ಯಾವ ಭಾಷೆಗೆ ರೀ? ಇಂಗ್ಲಿಷ್ ಬಂತ್ರಿ. ಅದನ್ನ ಮೊದಲು ಓಕೆ ಎದಕ್ಕಿದ್ರೆ ಗುಜರಾತಿ ಭಾಷೆದಾಗಿತ್ತು. ಈ ಗುಜರಾತಿ ಭಾಷೆದಾಗಿತ್ತಂತ ಕೃತಿ ನೆಕ್ಸ್ಟ್ ಯಾವ ಯಾವ ಭಾಷೆಗೆ ಬಂತ್ರಿ ಇಲ್ಲಿ? ನೆಕ್ಸ್ಟ್ ಯಾವ ಭಾಷೆಗೆ ಬಂದ್ರಿ ಅದು? ಮಹಾದೇವ್ ದೇಸಾಯಿ ಎಂಬ ವ್ಯಕ್ತಿ. ಯಾರೇ? ಮಹಾದೇವ್ ದೇಸಾಯಿ. ಎಲ್ಲಿ ಕನ್ವರ್ಟ್ ಮಾಡಿದ್ರ ಅದನ್ನ? From Gujarati language to English, ಇಂಗ್ಲಿಷ್ನಲ್ಲಿ ಬರೋದು. ಯಾರೇ? ಮಹಾದೇವ್ ದೇಸಾಯಿ ಅವರು ಇಂಗ್ಲಿಷ್ ಬರೋದು. ಬಟ್ ಅದನ್ನೇ ನಮ್ಮ ಕರ್ನಾಟಕದ ವ್ಯಕ್ತಿ ಕೂಡ ಕನ್ನಡಕ್ಕೆ ಪರಿವರ್ತನೆ ಮಾಡಿದರು. ಯಾವ್ದು ಅದನ್ನ? ಇದ ಯಾವ್ದೇ ಮೈ ಎಕ್ಸ್ಪೆರಿಮೆಂಟ್ ವಿತ್ ಟ್ರೂತ್ ಏನೈತಲ್ಲ, ಅದನ್ನ ಕನ್ನಡಕ್ಕೆ ಪರಿವರ್ತನೆ ಮಾಡ್ತಾರೆ. ಕನ್ನಡಕ್ಕೆ ಏನ್ ಮಾಡಿದ್ರು ಅವರಲ್ಲಿ? ಗೊರೂರು ಸ್ವಾಮಿ ರಾಮಸ್ವಾಮಿ ಮೊದಲಿಯಾರ್, ಅಂದ್ರ ಗೊರೂರು ರಾಮಸ್ವಾಮಿ ಅಯ್ಯಂಗಾರ್ ಅನ್ನೋರು. ಗೊರೂರು ರಾಮಸ್ವಾಮಿ ಅಯ್ಯಂಗಾರ್ ಎದಕ್ ಮಾಡಿದ್ರಲ್ಲಿ? ಕನ್ನಡಕ್ಕೆ ಮಾಡಿದ್ರು. ಕನ್ನಡಕ್ಕೆ ಇವರೊಬ್ರು ಯಾರು ಇವರು? ಗೊರೂರು ರಾಮಸ್ವಾಮಿ ಅಯ್ಯಂಗಾರ್. ಇವರು ಕೂಡ ಪ್ರಮುಖವಾದಂತ ಸಾಹಿತಿ, ಕನ್ನಡದಲ್ಲಿರುವಂತಹ ಪ್ರಮುಖ ಗಾಂಧಿವಾದಿ ಅಂತ ಕೂಡ ಕರಿಬಹುದು. ಇವರು ಕನ್ನಡದಲ್ಲಿರುವಂತಹ ಪ್ರಮುಖ ಗಾಂಧಿವಾದಿ ಅಂತ ಕರಿಬಹುದು. ಅವ್ರು ಅದನ್ನ ಕನ್ನಡಕ್ಕ ತರ್ಜುಮೆ ಮಾಡಿ ಕನ್ನಡದಲ್ಲಿ ಕನ್ವರ್ಟ್ ಮಾಡಿದ್ರು. ಯಾವ್ದ್ರಿ ಅವರ ಏನಿದೆ ಮೈ ಎಕ್ಸ್ಪೆರಿಮೆಂಟ್ ವಿತ್ ಟ್ರೂತ್ ಏನೈತಲ್ಲ, ಇದನ್ನ ಕನ್ನಡಕ್ಕ ಕನ್ವರ್ಟ್ ಮಾಡಿ ಕನ್ನಡದಲ್ಲಿ ಬರೆದ್ರು. ಈ ಕನ್ನಡದಾಗ ಅದನ್ನ ಬರೆದು ಅವ್ರು ತಮ್ಮದೇ ಆದಂತಹ ವೈಯಕ್ತಿಕ ಅನುಭವಗಳನ್ನ, ಅಂದ್ರ ಕನ್ನಡಕ್ಕೆ ತರ್ಜುಮೆ.